ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಜೈ ಇಮ್ಮಡಿ ಪುಲಿಕೇಶಿ. ನಾವಿವತ್ತು ಬಾದಾಮಿ ಚಾಲುಕ್ಯರ ರಾಜಧಾನಿ ಬಾದಾಮಿಯಲ್ಲಿದ್ದೇವೆ. ನಮ್ಮೊಂದಿಗೆ ಇಲ್ಲಿನ ಬಾದಾಮಿ ಅಭಿವೃದ್ಧಿ ಹೋರಾಟ ಸಮಿತಿಯ ಇಷ್ಟಲಿಂಗ ದೇವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ಯುವಕರು ಶ್ರೀರಾಮ ಸೇನೆಯ ಅಧ್ಯಕ್ಷರಾದಂತಹ ಸಾಜಿಯವರು ಮತ್ತು ಸ್ನೇಹಿತರಿದ್ದಾರೆ. ನಾವಿವತ್ತು ಇಲ್ಲಿನ ಸ್ಥಳಕ್ಕೆ ಬಂದಿರೋದು ಏನ್ ವಿಚಾರ ಅಂತ ಅಂದ್ರೆ, ಬಹುಶಃ ನಿಮ್ಗೆ ಎಲ್ರಿಗೂ ಗೊತ್ತಿಲ್ಲ, ಯಾವ ಪಠ್ಯ ಪುಸ್ತಕದಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡಿಲ್ಲ. ಸ್ನೇಹಿತರೆ, ಈ ಜಾಗ ಬಂದು ಬಾದಾಮಿ ಪಟ್ಟಣದಲ್ಲಿ ಸಮೀಪ ಕೂಗಳತೆ ದೂರದಲ್ಲೇ ಇದೆ, ಸಾಬರ್ಪಡಿ ಅಂತ ಒಂದು ಗ್ರಾಮ. ಈ ಗ್ರಾಮದ ಇನ್ ಸ್ವಲ್ಪ ಕೂಗಳತೆ ಅಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಇದ್ರ ಹಿಂದಿನ ಬೆಟ್ಟದಲ್ಲಿ ಇಮ್ಮಡಿ ಪುಲಿಕೇಶಿಯವರು ತಮ್ಮ ಕೊನೆಯ ದಿನಗಳಲ್ಲಿ ಇಲ್ಲಿ ಕೂಡ ಇದ್ರು. ಅವರಿಗೆ ಸಂಬಂಧಪಟ್ಟಂತಹ ಇಮ್ಮಡಿ ಪುಲಿಕೇಶಿ ಅವರಿಗೆ ಸಂಬಂಧಪಟ್ಟಂತಹ ಕೊನೆ ಶಾಸನ ಒಂದು ಇಲ್ಲಿ ದೊರೆತಿದೆ. ಇದನ್ನ ನಾವೆಲ್ಲರೂ ಕಾಪಾಡಬೇಕಾಗಿದೆ. ಏನಕ್ಕೆ ಅಂದ್ರೆ ಇಮ್ಮಡಿ ಪುಲಿಕೇಶಿ ನಮ್ಮ ಹೆಮ್ಮೆ, ಅವರು ನಮ್ಮ ಪ್ರೈಡು, ನಮ್ಮ ಸಂಸ್ಕೃತಿ. ನಾವು ಅವರಿಗೆ ಸಂಬಂಧಪಟ್ಟಂತಹ ಕುರುಹುಗಳನ್ನೇ ಇರ್ಬೋದು, ಅವರ ಶಾಸನಗಳನ್ನೇ ಇರ್ಬೋದು, ಅದನ್ನ ಕಾಪಾಡಬೇಕು. ನಮ್ಮ ಮುಂದಿನ ತಲೆಮಾರಿಗೆ ನಾವು ಅದನ್ನ ತೋರಿಸ್ಬೇಕು. ಏನಕ್ಕೆ ಅಂದ್ರೆ ಇಡೀ ದಕ್ಷಿಣ ಭಾರತವನ್ನ ಆಳ್ವಿಕೆ ಮಾಡಿ ಉತ್ತರ ಭಾರತದಲ್ಲಿ ನಾನೇ ಕಿಂಗು ಅಂತ ಮೆರೆತಿದ್ದಂತಹ ಹರ್ಷವರ್ಧನನ ಎಡೆಮುರಿ ಕಟ್ಟಿ ಇಡೀ ಭಾರತದ ಖಂಡದ ಅಖಂಡ ಭಾರತದ ಚಕ್ರವರ್ತಿ ಯಾರಾದ್ರೂ ಇದ್ರೆ ಆರನೇ ಶತಮಾನದಲ್ಲಿ ಅದು ನಮ್ಮ ಹೆಮ್ಮೆಯ ವೀರ ಕನ್ನಡಿಗ ಇಮ್ಮಡಿ ಪುಲಿಕೇಶಿ ಮಹಾರಾಜ ಅವರು. ಇವತ್ತು ಇಡೀ ಕನ್ನಡಿಗರು ನಾವು ಅವ್ರನ್ನ ಮರ್ತಿದೀವಿ, ಅದು ನಮ್ಮ ದುರಾದೃಷ್ಟವಶಾತ್ತು. ಆದ್ರೂ ಕೂಡ ನಮ್ಮ ಪೀಳಿಗೆಗೆ ನಾವು ಅವ್ರನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದೆ ಕೊಂಡೊಯ್ಬೇಕು ಅನ್ಬಿಟ್ಟು ನಾವು ನಮ್ಮ ತಂಡದ ವತಿಯಿಂದ ಇಲ್ಲಿಗೆ ಬಂದಿದ್ದೀವಿ ಬೆಂಗಳೂರಿಂದ. ನಾನು ಮತ್ತೆ ನಮ್ಮ ಕರ್ನಾಟಕ ಬಲ ಸೇನೆಯ ನವೀನ್ ಸಿಂಗ್ ಅವರು ನಮ್ಮ ಜೊತೆ ಬಂದಿದ್ದಾರೆ. ನಾವೆಲ್ಲರೂ ಇವತ್ತು ಇಲ್ಲಿನ ಸ್ಥಳೀಯರ ಸಹಕಾರದಿಂದ ಆ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ನಮ್ಮ K R D C L ನ ಚೇರ್ಮನ್ ಆದಂತಹ ಮಾಗಡಿ ಶಾಸಕರು ಬಾಲಕೃಷ್ಣ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಸರ್, ಇಲ್ಲಿ ರೋಡ್ ಡೆವಲಪ್ಮೆಂಟ್ ಆಗ್ಬೇಕು, ರಸ್ತೆ ಆಗ್ಬೇಕು, ಕಾಲ್ದಾರಿ ಇದೆ. ಇಮ್ಮಡಿ ಪುಲಿಕೇಶಿ ಅವರ ಕೊನೆ ಶಾಸನ ಒಂದು ದೊರೆತಿದೆ, ಅಲ್ಲಿಗೆ ನೀವು ರಸ್ತೆಯನ್ನು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನಿಮ್ಮನ್ನ ಆ ಕೊನೆ ಶಾಸನ ಇರೋ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ. ಬನ್ನಿ ಸರ್.
ನೀನು
ನೀನ್ ನಡ್ರಿ.
ಇಮ್ಮಡಿ ಪುಲಕೇಶಿ ಅವರ ಕೊನೆಯ ಶಾಸನ ಸಿಕ್ಕಂತ ಸ್ಥಳ ಇದು. ಇದು ತುಂಬಾ ಎಷ್ಟು ಹಾಳಾಗಿದೆ. ಸುಮಾರು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಒಬ್ಬ ಮಹಾರಾಜ ಇಡೀ ಭಾರತ ಭೂಪಟದಲ್ಲಿ ಅವ್ರ ತರ ಆಳ್ವಿಕೆ ಮಾಡಿದವರು ರಾಜನೇ ಇಲ್ಲ.
ಸ್ನೇಹಿತರೆ, ಹಂಗೆ ದಾರಿ ಹೋಗ್ತಾ ಇರ್ತೀವಿ. ಸರ್, ಸ್ವಲ್ಪ ನಮ್ಮ ಇಮ್ಮಡಿ ಪುಲಿಕೇಶಿ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್, ಹಂಗೆ ಹಂಗೆ ಹೇಳ್ಕೊತಾ ಬನ್ನಿ.
ಚಾಲುಕ್ಯರ ಅತ್ಯಂತ ಬಲಿಷ್ಠ ರಾಜ ಯಾರಾದ್ರೂ ಇದ್ರೆ ಅದು ಇಮ್ಮಡಿ ಪುಲಕೇಶಿ.
ಅಂದ್ರೆ ಅವರು ಕರ್ನಾಟಕದಲ್ಲಿ ಇಟ್ಕೊಂಡು ಅಫ್ಘಾನಿಸ್ತಾನ ತನಕ ಅವ್ರ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಿದ್ರು.
ಇಮ್ಮಡಿ ಪುಲಕೇಶಿ ಅವರು ನಮ್ಮ ಅಖಂಡ ಭಾರತವನ್ನು ಜಯಿಸಿದಂತ ಒಬ್ಬನೇ ಒಬ್ಬ ಮಹಾರಾಜ ಚಕ್ರವರ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಅರವತ್ತು ಸಾವಿರ ಆನೆಗಳ ಆ ಸೇನೆ ಇತ್ತು ಅವ್ರದ್ದು.
ಇಮ್ಮಡಿ ಪುಲಕೇಶಿ ಅವರ ಒಂದು ಇತಿಹಾಸವನ್ನು ನೋಡಿದ್ರೆ ನೀವು ಅವರು ಸೋಲಿಸದ ರಾಜರುಗಳೇ ಇಲ್ಲ.
ಆ ಸೇನೆ ನಾವು ಇಟ್ಕೊಂಡಿದ್ವಿ, ಕರ್ನಾಟಕದ ಸೇನೆ.
ಯಾಕಂದ್ರೆ ಪಲ್ಲವರು, ಗಂಗರು, ಆ ಹರ್ಷವರ್ಧನ, ಹೀಗೆ ಸಾಕಷ್ಟು ಆ ರಾಜಮನೆತನಗಳಿಗೆ ಸೋಲಿನ ರುಚಿ ಕಂಡು ತೋರಿಸಿದ್ದಾರೆ.
ಎಲ್ಲ ಕುರ್ಚುಗಳು ಎಲ್ಲ ಪ್ರವಾಸೋದ್ಯಮಕ್ಕೆ ತುಂಬಾ ನೋಡಿಲ್ದಿರೋ ಜನಗಳೆಲ್ಲ ಇಲ್ಲಿ ಬರೋದಕ್ಕೆ ಪುಣ್ಯವನ್ನು ಕಾರಣ ಅಂತಂದ್ರೆ ರಸ್ತೆ ಮಾರ್ಗ ಸರಿ ಇಲ್ಲ.
ನಮ್ಮ ಹೆಮ್ಮೆಯ ಕನ್ನಡದ ಕುಲತಿಲಕ ಇಮ್ಮಡಿ ಪುಲಕೇಶಿ ಅವರ ಕೊನೆಯ ದಿನಗಳು ಇಲ್ಲಿ ಕಳೆದಿದ್ದಾರೆ ಎನ್ನಲಾಗ್ತಾ ಇದೆ. ಆ ಶಾಸನ ಇಲ್ಲಿ ಮುಂದ್ಗಡೆ ಇದೆ, ಅದನ್ನ ನೋಡೋದಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ.
ಇಮ್ಮಡಿ ಪುಲಿಕೇಶಿ ಅವರ ಕೊನೆ ಶಾಸನ ಸಿಕ್ಕಿದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಕಾಣಿಸ್ತಿದೆ ನೋಡಿ ಬಂಡೆ. ಆ ಜಾಗದಲ್ಲಿ ಒಂದು ಕೊನೆ ಶಾಸನ ಇದೆ ಸ್ನೇಹಿತರೆ. ನಾವೀಗ ಆ ಜಾಗಕ್ಕೆ ಹೋಗ್ಬೇಕು. ಅಲ್ಲೋಗಿ ಸಂಪೂರ್ಣವಾದ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸತ್ಯಾಶ್ರಯ ಪರಮೇಶ್ವರ ಕರುನಾಡ ಚಕ್ರವರ್ತಿ ದಕ್ಷಿಣ ಪಥೇಶ್ವರ ಅಂತ ಬಿರುದು ಸುಮ್ ಸುಮ್ನೆ ಯಾರಿಗೂ ಕೊಡಲ್ಲ. ನೀವೆಲ್ಲ ಇವಾಗ ಬುಕ್ಕಲ್ಲಿ ಬರಿತೀವಿ, ಅವಾಗ ಇಮ್ಮಡಿ ಪುಲಿಕೇಶಿಯವ್ರ ಕಾಲದಲ್ಲಿ ಕಲ್ಲಲ್ಲಿ ಕೆಚ್ಚಿದ್ದಾರೆ. ಕಲ್ಲಲ್ಲಿ ಕೆಚ್ಚಿದ್ದಾರೆ ಅಂದ್ರೆ ಅವ್ರೇನೋ ದೊಡ್ಡ ಸಾಧನೆ ಮಾಡಿರ್ಬೇಕಲ್ವಾ? ಆ ಸಾಧನೆನ ದಯಮಾಡಿ ಯಾರ್ಯಾರು ಗೊತ್ತಿಲ್ಲ ದಯಮಾಡಿ ಗೂಗಲ್ ಮಾಡಿ, ಫ್ರೀ ಆಫ್ ಕಾಸ್ಟು ಏನೇನೋ ನೋಡ್ತೀರಂತೆ. ಗೂಗಲ್ನಲ್ಲಿ ಇಮ್ಮಡಿ ಪುಲಿಕೇಶಿ ಅಂತ ಟೈಪ್ ಮಾಡಿ ನೋಡಿ ಏನ್ ಬರುತ್ತೆ ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ಇವತ್ತು ಅವ್ರ ಕೊನೆ ಶಾಸನದ ದಾರಿಗೆ ನಾವು ಹೋಗ್ತಾ ಇದೀವಿ ಸ್ನೇಹಿತರೆ. ನೀವೀಗ ಅಲ್ಲಿ ಗುಡ್ಡ ಪ್ರದೇಶ ಕಾಣಿಸ್ತಾ ಇದೆಯಲ್ಲ, ಆ ಗುಡ್ಡೆ ಆ ಗುಡ್ಡೆ ಮೇಲ್ಗಡೆನೆ ಬಾದಾಮಿ ಬಾದಾಮಿ ಚಾಲುಕ್ಯರ ಅರಮನೆ ಇತ್ತು. ಎಂತ ಅರಮನೆ ಅಂದ್ರೆ ಕಂಡು ಕೇಳರಿಯದ ಅರಮನೆ, ಸುಂದರವಾದ ಅರಮನೆ, ಭವ್ಯವಾದ ಅರಮನೆ, ಶ್ರೀಗಂಧದ ಕಟ್ಟಿಗೆಯಿಂದ ಮಾಡಿರುವಂತಹ ಅರಮನೆ. ಅಂತ ಭವ್ಯವಾದ ಅರಮನೆ ಬಾದಾಮಿಯ ಕೋಟೆ ಅಂತ ಕರಿತೀವಲ್ಲ, ಈಗ ಅದ್ ಎತ್ತರ ಪ್ರದೇಶದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೆಲ್ಲ ಕಲ್ಲಿನ ಕೋಟೆಗಳ ತರ ಕಾಣಿಸ್ತಾ ಇದೆ. ಆ ಎತ್ತರದ ಪ್ರದೇಶದಲ್ಲಿ ಎರಡು ಶಿವಾಲಯಗಳಿದಾವೆ. ಮತ್ತೆ ಅಲ್ಲೊಂದು ಕಾಣಿಸ್ತಾ ಇರ್ಬೋದು, ಅದು ಮಾಲ್ಗಿತಿ ಶಿವಾಲಯ ಅಂತ. ಸ್ನೇಹಿತರೆ, ಆ ಭವ್ಯವಾದ ಕೋಟೆ ಯಾವ ರೀತಿ ಇತ್ತು ಅಂತ ಅಂದ್ರಪ್ಪ, ಶ್ರೀಗಂಧದ ಕಟ್ಟಿಗೆಯಿಂದ ಮಾಡಿದ್ರು. ಅಲ್ಲೇ ರಾಜರುಗಳು ವಾಸಸ್ತಾ ವಾಸ ಮಾಡ್ತಾ ಇದ್ರು, ಮಂತ್ರಿಗಳು, ಸೈನಿಕರು, ಆ ತಮ್ಮ ಕುದುರೆಯ ಆ ಸಾಕಾಣಿಕೆ ಮತ್ತೆ ದವಸ ಧಾನ್ಯಗಳನ್ನ ಇಡ್ತಿದ್ದಂತ ಜಾಗ ಎಲ್ಲ ಕೂಡ ಅಲ್ಲೇ ಇತ್ತು. ಕಾಲಾಂತರದ ನಂತರ ಯಾವಾಗ ಪಲ್ಲವರು ಆಕ್ರಮಣ ಮಾಡ್ತಾರೆ, ಅದಾದ್ಮೇಲೆ ಹದಿಮೂರು ವರ್ಷಗಳ ಕಾಲ ಬಾದಾಮಿಯವರು ವನವಾಸ ಇದ್ದಂಗ್ ಮಾಡ್ತಾರೆ. ಅಂದ್ರೆ ರಾಜಧಾನಿಲಿ ಇದ್ರೂ ಕೂಡ ನಾವು ರಾಜಧಾನಿ ಇಲ್ಲ ಅನ್ನೋ ತರ ಮಾಡ್ತಾರೆ. ಅದನ್ನ ಮತ್ತೆ ಗೆದ್ದಿದ್ ಯಾರಪ್ಪ ಅಂದ್ರೆ ಇಮ್ಮಡಿ ಪುಲಿಕೇಶಿಯ ಮಗ ಒಂದನೇ ವಿಕ್ರಮಾದಿತ್ಯ. ಹದಿಮೂರು ವರ್ಷ, ಈಗ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ಕರಿತೀರಲ್ಲ, ಹದಿಮೂರು ವರ್ಷಗಳ ಕಾಲ ನಾಗರ ಹಾವಿನ ತರ ಒಂದನೇ ವಿಕ್ರಮಾದಿತ್ಯ ಕಾಯ್ತಾನೆ. ಕಾಯ್ದು ತನ್ನ ಮಗ ವಿನಯಾದಿತ್ಯನ ಜೊತೆ ಸೇರ್ಕೊಂಡು ಪಲ್ಲವರ ಮೇಲೆ ಮತ್ತೆ ಆಕ್ರಮಣ ಮಾಡಿ ಕಂಚಿಯನ್ನ ವಶಪಡಿಸ್ಕೊಂತಾನೆ. ನೋಡಿ, ಇದು ಹೇಳ್ತಿದ್ದಂಗೆ ನನ್ನ ಕೂದಲು ನಿಂತ್ಕೊಂತ ಇದೆ. ಏನ್ಕೆ ಅಂದ್ರೆ ವಿನಯಾದಿತ್ಯ ಯಾರು ಹೇಳಿ? ಬೇರೆ ಯಾರು ಅಲ್ಲ, ನಮ್ಮ ಗಂಗರ ಮೊಮ್ಮಗ. ನಮ್ಮ ಏನ್ ನಾವು ರಾಮನಗರ, ಮಂಡ್ಯ, ಮೈಸೂರು ಸೀಮೆ ಓದಿರಲ್ಲ, ನಮ್ಮ ನಾಡಿನ ನಮ್ಮ ಹೆಣ್ಮಗಳು ಮಗ ಅವನು ವಿನಯಾದಿತ್ಯ. ಈ ಚಾಲುಕ್ಯರಿಗೂ ಮತ್ತು ಗಂಗರಿಗೂ ವೈವಾಹಿಕ ಸಂಬಂಧ ತುಂಬಾ ಚೆನ್ನಾಗೇ ಇತ್ತು. ಒಂದನೇ ವಿಕ್ರಮಾದಿತ್ಯನಿಗೆ ಯಾರನ್ನ ಹೆಣ್ಕೊಡ್ತಾರೆ ಅಂದ್ರೆ ಗಂಗರ ಮನೆತನದ ರಾಣಿ ಗಂಗಾ ಮಹಾದೇವಿಯನ್ನ ಒಂದನೇ ವಿಕ್ರಮಾದಿತ್ಯನ್ಗೆ ಹೆಣ್ಕೊಡ್ತಾರೆ, ತರ್ತಾರೆ. ಆ ಆತನ ಮೊಮ್ಮ ಮಗನೇ ವಿನಯಾದಿತ್ಯ. ವಿನಯಾದಿತ್ಯ ಎಂತ ಪ್ರಚಂಡ ಅಂತ ಅಂದ್ರೆ ತನ್ನ ತಾತ ಇಮ್ಮಡಿ ಪುಲಿಕೇಶಿ ಕಟ್ಟಿದ್ರಲ್ಲ ಕರ್ನಾಟಕ ಬಲ ನೌಕಾಸೇನೆ, ನೌಕಾಸೇನೆಯನ್ನ ಯೂಸ್ ಮಾಡ್ಕೊಂಡು ಇಂಡೋನೇಷ್ಯಾ ಗೆದ್ದಿದ್ದಾರೆ. ಚೋಳರಿಗಿಂತ ಮೊದಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಶಪಡಿಸ್ಕೊಂಡಂತಹ ಶೂರ ಬೇರೆ ಯಾರು ಅಲ್ಲ, ನಮ್ಮ ಚಾಲುಕ್ಯರ ವಿನಯಾದಿತ್ಯ. ಅವ್ರು ಇದ್ದಿದ್ದ ಜಾಗ ಯಾವ್ದಪ್ಪ ಅಂದ್ರೆ ಆ ಮೇಲ್ಗಡೆ ಕೋಟೆ ಕಾಣಿಸ್ತಿದೆಯಲ್ಲ ಸ್ನೇಹಿತರೆ, ಆ ಕೋಟೆಯಲ್ಲಿ ಶ್ರೀಗಂಧದ ಭವ್ಯವಾದ ಅರಮನೆಯಲ್ಲಿ ಅವರೆಲ್ಲ ಜಾಗ ಮಾಡ್ಕೊಂಡಿದ್ರು. ಕಾಲಾಂತರ ನಂತರ ಏನಾಯ್ತು, ಚಾಲುಕ್ಯರು ಯಾವಾಗ ಎರಡನೇ ಕೀರ್ತಿವರ್ಮನ ಕಾಲದಲ್ಲಿ ಅವನತಿಗೆ ಬಂತ, ಆವಾಗಿನ ಸ್ಥಳೀಯರು ಶ್ರೀಗಂಧದ ಕಟ್ಟಿಗೆ ಅಂತ ಎಲ್ಲ ಒತ್ಕೊಂಡೋಗಿ ಒತ್ಕೊಂಡೋಗಿ ಇವತ್ತಲ್ಲಿ ಶ್ರೀಗಂಧದ ಕಟ್ಟಿಗೆ ಯಾವುದೇ ಕುರುಹಿಲ್ಲ. ಆದ್ರೆ ಅಲ್ಲಿ ಅವ್ರು ವಾಸ ಮಾಡ್ತಿದ್ರಲ್ಲ ಮಡಿಕೆ ಚೂರುಗಳು, ಇಟ್ಕೆ ಚೂರುಗಳು, ಅಲ್ಲಿನ ಗೋಡೆ ಕಟ್ಟಿದ್ದಂತಹ ಆ ದಿಬ್ಬಗಳು, ಗೋಡೆಗಳು ಅದೆಲ್ಲ ಅಲ್ಲೇ ಇದೆ. ಮತ್ತೊಮ್ಮೆ ನಾನು ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಮ್ಮೆ ಇಲ್ಲಿನ ಸುತ್ತಲಿನ ಪರಿಸರವನ್ನ ನೋಡಿ, ಅವ್ರು ಯಾವ ರೀತಿ ಇತ್ತು ಅಂತ ಅಂದ್ರೆ ಸುತ್ತ ಕೋಟೆ ಇದ್ದಂಗಿದ್ದಾವೆ ಇವೆಲ್ಲ ಗುಡ್ಡೆಗಳು, ಕೋಟೆ ಎಲ್ಲ ಗುಡ್ಡೆಗಳು. ಇವೇ ಕೂಡ ಅವ್ರಿಗೆ ರಕ್ಷಣೆಯ ಸ್ಥಳ, ರಕ್ಷಣೆಯ ತಾಣ ಆಗಿತ್ತು. ಈ ತಾಣದಲ್ಲೇ ನಾವು ಹೋಗ್ತಾ ಇರೋ ಜಾಗದಲ್ಲಿ ಇವಾಗ ನಮ್ಮ ಪ್ರಭು ಇಮ್ಮಡಿ ಪುಲಿಕೇಶಿಯವರ ಕೊನೆ ದಿನದ ಶಾಸನ. ಆ ಶಾಸನದ ದಾರಿಯುದ್ದಕ್ಕೂ ನಾನ್ ನಿಮ್ಗೆ ಇಮ್ಮಡಿ ಪುಲಿಕೇಶಿಯವರ ಕತೆಗಳನ್ನ ನಮ್ಮ ಇಷ್ಟಲಿಂಗ ನರೇಗಲ್ ಅವ್ರ ಜೊತೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಇನ್ನೊಂದು, ಯಾರು ಗೊತ್ತಿದ್ಯೋ ಗೊತ್ತಿಲ್ವೋ ಆದ್ರೂ ಇದು ನಿಜ ಹೇಳ್ತೀನಿ, ನಿಮ್ಗೆ ಗೊತ್ತಿರ್ಬೋದು, ಇಮ್ಮಡಿ ಪುಲಿಕೇಶಿಯವರ ಆಸ್ಥಾನಕ್ಕೆ ಇರಾನಿಂದ ಬಂದಿದ್ರು. ಏನಕ್ಕೆ ಬಂದಿದ್ರು? ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ನಮ್ಗೆ ಯಾರಿಗಾರು ಕೆಟ್ಟದಾಗ್ತಿದೆ, ಯಾರೋ ಒಬ್ಬ ಬಂದು ನಮ್ಮನ್ನ ಎದುರಿಸ್ತಾವನೆ ಅಂದ್ರೆ ನಾವ್ ಯಾರ ಹತ್ರಕ್ಕೆ ಹೋಗ್ತೀವಿ? ಡಾನ್. ಈಗಿನ ಕಾಲದಲ್ಲಿ ಡಾನ್ ಹತ್ರಕ್ಕೆ ಹೋಗ್ತೀವಿ ಗೊತ್ತಾ? ಒಳ್ಳೆ ಡಾನ್. ಆಗಿನ ಕಾಲದಲ್ಲಿ ಇಮ್ಮಡಿ ಪುಲಿಕೇಶಿ ಅಂದ್ರೆ ಭಾರತದ ಗಡಿಯನ್ನು ಮೀರಿ ಆಚೆಗಡೆ ತನ್ನದೇ ಆದಂತಹ ಒಂದು ಪ್ರಾಬಲ್ಯವನ್ನ ಇಮ್ಮಡಿ ಪುಲಿಕೇಶಿಯವರು ಸ್ಥಾಪಿಸಿದ್ರು. ಎರಡನೇ ಖುಸ್ರೋ ಇರಾನಿಂದ ಇಮ್ಮಡಿ ಪುಲಿಕೇಶಿಯವರ ಆಸ್ಥಾನಕ್ಕೆ ಒಬ್ಬ ರಾಜತಾಂತ್ರಿಕನ್ನ ಕಳಿಸ್ತಾನೆ. ಏನಕ್ಕೆ ಅಂದ್ರೆ ಇಮ್ಮಡಿ ಪುಷ್ ಖುಸ್ರುಗೆ ಸಹಾಯ ಬೇಕಿರುತ್ತೆ. ನಿಮ್ಗೆ ಗೊತ್ತಿರ್ಲಿ ಸ್ನೇಹಿತರೆ, ಇವತ್ತೇನ್ ಇರಾನ್ ಅಂತ ಇದೆಯಲ್ಲ, ಇರಾನ್ ಅಂತ ನಗರ ಆ ಬೈಜಂಟೇನಿಯನ್ ಸಾಮ್ರಾಜ್ಯದವರು ಇರಾನ್ ನಗರದ ಮೇಲೆ ಯುದ್ಧಕ್ಕೆ ಅಂತ ಬಂದಾಗ ಅವರ ಸಹಾಯಕ್ಕೆ ನಿಂತಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಕನ್ನಡಿಗ ಇಮ್ಮಡಿ ಪುಲಿಕೇಶಿ. ಹೆಂಗ್ ನಿಲ್ತಾರೆ? ಅವಾಗ ಸಾಗರದ ನಡುವೆ ವ್ಯವಹಾರ ಇತ್ತು, ನೌಕೆಗಳ ಮೂಲಕ ವ್ಯವಹಾರಗಳನ್ನ ಮಾಡ್ತಾ ಇದ್ರು. ಏನೇನಕ್ಕೆ ವ್ಯವಹಾರಗಳನ್ನ ಮಾಡ್ತಾ ಇದ್ರು ಅಂದ್ರೆ ಕುದುರೆಗಳಿರ್ಬೋದು, ಮಸಾಲೆ ಪದಾರ್ಥಗಳಿರ್ಬೋದು, ಆಹಾರ ಪದಾರ್ಥಗಳಿರ್ಬೋದು, ಮೇಕೆಗಳಿರ್ಬೋದು, ಆನೆಗಳಿರ್ಬೋದು, ಇದನ್ನೆಲ್ಲ ವ್ಯವಹಾರಕ್ಕೆ ಬಳಸ್ತಾ ಇದ್ರು. ನಮ್ಮ ಇಮ್ಮಡಿ ಪುಲಿಕೇಶಿ ಇರಾನ್ ಪರವಾಗಿ ಯುದ್ಧ ಮಾಡಕ್ಕೆ ನಮ್ಮ ಕನ್ನಡ ನಾಡಿನ ಮದಗಜಗಳನ್ನ ಕಳ್ಸಿದ್ರು. ನಿಮ್ಗೆ ಗೊತ್ತಾ ಮದಗಜಗಳು ಯಾರಿಗೆ ಫೇಮಸ್ಸು? ಗಂಗರು. ನಮ್ಮ ಮೈಸೂರು ಭಾಗ, ತಲಕಾಡು ಭಾಗ, ಮಂಡ್ಯ ಭಾಗ ಇದೆಯಲ್ಲ, ಅಲ್ಲಿನಂತ ಮದಗಜಗಳಿಂದನೇ ಕೂಡ ಹರ್ಷವರ್ಧನನ್ನು ಸೋಲ್ಸಿದ್ದು. ಚಾಲುಕ್ಯರಿಗೆ ಗಂಗರ್ ಜೊತೆ ವೈವಾಹಿಕ ಸಂಬಂಧ ಇದ್ದಾಗ ಬೀಗರಿಗೆ ಹೆಲ್ಪ್ ಮಾಡ್ಲೇಬೇಕು. ಹಂಗಾಗಿ ನಮ್ಮ ಮೈಸೂರು ಭಾಗದ ಮದಗಜಗಳನ್ನ ಚಾಲುಕ್ಯರು ತಗೊಂಡು ತರಬೇತಿ ಮಾಡಿ ಇಲ್ಲಿಂದ ಇರಾನ್ ಕೊಟ್ ಕಳ್ಸಿದ್ರು. ಆ ಮದಗಜಗಳಿಂದ ಇವತ್ತು ಇರಾನ್ ನಗರ ಅಲ್ಲಿನ ಯುದ್ಧವನ್ನು ಗೆದ್ದು, ಇಮ್ಮಡಿ ಪುಲಿಕೇಶಿಯವರ ಸಹಾಯದಿಂದ ಯುದ್ಧವನ್ನು ಗೆದ್ದು ಇವತ್ತು ಇರಾನ್ ನಗರ ಇದೆ. ಬೆಹರೇನ್ ಅಂತ ಒಂದು ನಗರ ಇದೆಯಲ್ಲ, ಅದು ಉಟ್ಕೊಂಡಿದೆ ನಮ್ಮ ಕನ್ನಡಿಗರಿಂದ ಸ್ನೇಹಿತರೆ. ಮುಳ್ಳು ಗಿಡಗಳು ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ರಾಜಕಾರಣಿಗಳನ್ನ ಹಿಡ್ಕೊಬೇಕು, ನಮ್ಮನ್ನ ಹಿಡ್ಕೋತವೆ.
ಹಾ ಹೆಸರು ಮಾಡ್ಬೋದು.
ಯಾಕ್ರೋ ಅವ್ರನ್ನ ಹಿಡ್ಕೊಳ್ರ ಅವ್ರನ್ನ.
ನೋಡಿ, ಈ ತರ ಎಲ್ಲ ಮುಳ್ಳು ಗಿಡ ಗಂಟೆ.
ಇಮ್ಮಡಿ ಪುಲಿಕೇಶಿಯ ಕೊನೆ ಕಾಲ ಏನಾಯ್ತು ಅಂತ ನಿಮ್ಗೆ ಎಲ್ರಿಗೂ ಅನುಮಾನ, ನಮಗೂ ಅನುಮಾನ. ಎಲ್ಲಿ ಹೋದ್ರು, ಪಠ್ಯ ಪುಸ್ತಕಗಳಲ್ಲಿ ಯಾಕೆ ಮೆನ್ಷನ್ ಆಗಿಲ್ಲ ಅನ್ನೋದಕ್ಕೆ ಶಾಸನಗಳು ಕಾರಣ. ಆ ಶಾಸನಗಳನ್ನ ಹುಡಿಕೊಂಡು ನಾವು ಬಂದಿದೀವಿ. ಕೊನೆ ಕಾಲ ಇಮ್ಮಡಿ ಪುಲಿಕೇಶಿ ಅವರು ಕೊನೆಯಲ್ಲಿ ಎಲ್ಲಿದ್ರು, ಅವ್ರ ಸಮಾಧಿ ಜಾಗ ಏನಾದ್ರು ಈಗ್ಲೂ ಇದೆಯಾ ಅನ್ನೋದಕ್ಕೆ ಸ್ಥಳ ಅಲ್ಲಿ ಮೇಲ್ಗಡೆ ಕಾಣಿಸ್ತಿದ್ಯಲ್ಲ ಸ್ನೇಹಿತರೆ, ಆ ಬೆಟ್ಟ, ಆ ಬೆಟ್ಟದ ಕೆಳಗಡೆ ಒಂದು ಶಾಸನ ಇದೆ. ಅಲ್ಲಿ ಏನ್ ಹೇಳುತ್ತೆ ಶಾಸನ, ಆ ಶಾಸನ ನಿಮಗ್ ತೋರಿಸ್ತೀನಿ. ಅಲ್ಲಿ ಏನಿತ್ತು, ಈಗ ಏನಾಗಿದೆ, ಆ ಶಾಸನ ಏನಂತ ಓದಿದೆ. ಸಂಸ್ಕೃತ ಮತ್ತು ಹಳೆಗನ್ನಡದಲ್ಲಿ ಆ ಶಾಸನಗಳನ್ನ ಕೆತ್ತಿಸಿದ್ದಾರೆ, ಕಲ್ಲಿನಲ್ಲಿ ಕೆತ್ತಿಸಿದ್ದಾರೆ. ಅಂದ್ರೆ ಅಲ್ಲಿ ಅಲ್ಲಿ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಇರ್ಬೋದು, ಇಲ್ಲ ದೊಡ್ಡ ಸಾಧನೆ ಏನಾರು ಆಗಿರ್ಬೋದು ಅಂತಲ್ವಾ. ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನೋಡಿ. ಅಲ್ಲಿ ಕಡಿದಾದ ಜಾಗ ಇದೆ, ದಯಮಾಡಿ ಎಲ್ಲ ನೋಡ್ಕೊಂಡು ಬನ್ನಿ. ಇಲ್ಲಿ ಪರಮೇಶ್ವರ ಇಮ್ಮಡಿ ಪುಲಿಕೇಶಿ ಅವರಿಗೆ ಸಂಬಂಧಪಟ್ಟಂತಹ ಕೊನೆ ಶಾಸನ ಒಂದು ಸಿಗುತ್ತೆ. ಬಹುಶಃ ನೀವ್ಯಾರು ಕಂಡಿಲ್ಲ, ಯಾರು ಕೇಳಿಲ್ಲ. ನಮ್ಮ ಸರ್ಕಾರದವರು ಇದನ್ನ ಕಾಪಾಡಬೇಕು, ಪೋಷಣೆ ಮಾಡಬೇಕು, ರಕ್ಷಣೆ ಮಾಡಬೇಕು.
ನೀ ಅಲ್ಲೇ ನಿಂದ್ರ, ನೀ ಅಲ್ಲೇ ನಿಂದ್ರ, ನೀ ಅಲ್ಲೇ ನಿಂದ್ರ, ಸ್ಲೋ ಆಗಿ ಬಾ.
ನಾವೆಲ್ಲರೂ ಅಂದ್ಕೊಂಡಂಗೆ, ನೀವೆಲ್ರೂ ಕಾಣ್ದಂಗೆ ಒಂದು ಜಾಗ ಇದೆಯಲ್ಲ, ಆ ಜಾಗಕ್ಕೆ ಬಂದಾಯ್ತು. ಆ ಇನ್ನೇನು ಇಲ್ಲಿ ನಮ್ಮ ಪ್ರಭುಗಳಿಗೆ ನಮನ, ನಾವು ನೀವೆಲ್ಲರೂ ಅವ್ರಿಗೆ ನೆನ್ಸ್ಕೋಬೇಕು, ಅವ್ರಿಗೆ ನಮಿಸ್ಬೇಕು ಅಂತ ಜಾಗಕ್ಕೆ ನಾವ್ ಇವತ್ತು ಬಂದಿದೀವಿ. ಬನ್ನಿ, ಕೆಲವೇ ಕ್ಷಣಗಳು, ಆ ಎಲ್ರು ಕಾತರದಿಂದ ಕಾಯ್ದಿದ್ದಂತಹ ಕ್ಷಣಗಳು.
ಹ್ಮ್ ಹ್ಮ್
ಆ ಸ್ನೇಹಿತರೆ, ಇದೇ ಶಾಸನ ಅದು. ಆ ಸಂಸ್ಕೃತ ಮತ್ತೆ ಹಳೆಗನ್ನಡ ಮಿಶ್ರಿತವಾದಂತಹ ಶಾಸನ. ಏನ್ ಹೇಳುತ್ತೆ? ಸ್ವಸ್ತಿ ಶ್ರೀ ಸತ್ಯಾಶ್ರಯ ಶ್ರೀ ಇಮ್ಮಡಿ ಪುಲಿಕೇಶಿಯವರ ಸಮಾಧಿಯನ್ನು ಇಲ್ಲಿನ ಸ್ಥಳೀಯ ಮಹಾಜನತೆಯವರು ಈ ಸ್ಥಳದಲ್ಲಿ ನೆರವೇರಿಸಿದ್ದಾರೆ. ಅಂದ್ರೆ ಇಮ್ಮಡಿ ಪುಲಿಕೇಶಿಯವರ ಕೊನೆ ದಿನಗಳು ಇದೇ ಸ್ಥಳದಲ್ಲಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸ್ನೇಹಿತರೆ, ದಯಮಾಡಿ ಸರ್ಕಾರದವರು, ಪುರಾತತ್ವ ಇಲಾಖೆಯವರು, ಎ ಎಸ್ ಐ ಅವರು, ಸ್ಥಳೀಯ ಸರ್ಕಾರಗಳು ದಯಮಾಡಿ ನಮ್ಮ ಮನವಿಯನ್ನು ಪುರಸ್ಕರಿಸಿ ಇದನ್ನ ದಯಮಾಡಿ ಇದನ್ನ ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಇಲ್ಲಿ ಕಾಲ್ದಾರಿನ ಇಂಪ್ರೂವ್ಮೆಂಟ್ ಮಾಡಿ ಎಲ್ಲಾ ಜನಗಳು ಬಂದು ನೋಡ್ಕೊಂಡು ಹೋಗ್ಬೇಕು, ಎಲ್ರಿಗೂ ಗೊತ್ತಾಗ್ಬೇಕು ಇಲ್ಲೂ ಒಂದ್ ಶಾಸನ ಇದೆ, ಇಮ್ಮಡಿ ಪುಲಿಕೇಶಿನ ಯಾರೂ ಬಂಧಿಸಿಲ್ಲ, ಯಾರೂ ಸೋಲ್ಸಿಲ್ಲ, ಯಾರೂ ಸಾಯಿಸಿಲ್ಲ, ವಯೋಸಹಜವಾಗಿ ಅವರೇ ಮೃತಪಟ್ಟಿದ್ದಾರೆ. ಇಲ್ಲಿನ ಮಹಾಜನತೆ ಅವ್ರನ್ನ ಕಾಪಾಡ್ಕೊಂಡಿದ್ದಾರೆ, ಅವ್ರನ್ನ ಕಾಪಾಡಿದ್ದಾರೆ. ಅವ್ರ ಕೊನೆ ದಿನಗಳಲ್ಲಿ ಅವ್ರಿಗೆ ಊಟೋಪಚಾರಗಳನ್ನ ಮಾಡಿದ್ದಾರೆ. ಈ ಸ್ಥಳಗಳಲ್ಲಿ ಇಮ್ಮಡಿ ಪುಲಿಕೇಶಿ ಅವರು ಇದ್ರು, ತಮ್ಮ ಕೊನೆಯ ದಿನಗಳನ್ನ ಇದೇ ಸ್ಥಳಗಳಲ್ಲಿ ಕಳೆದ್ರು, ಇಲ್ಲಿ ಅವರು ಮರಣವನ್ನು ಹೊಂದಿದ್ದಾರೆ. ಈ ಜಾಗದ ಸುತ್ತಮುತ್ತನೇನೆ ಅವರ ಸಮಾಧಿ ಇರಬಹುದು ಅಂತ ಈ ಶಾಸನ ಹೇಳ್ತಾ ಇದೆ. ದಯಮಾಡಿ ಸರ್ಕಾರದವರು ಸರ್ಕಾರದವರು ಸ್ಥಳೀಯ ಸರ್ಕಾರಗಳು, ಪುರಾತತ್ವ ಇಲಾಖೆಯವರು, ಎ ಎಸ್ ಐ ಅವರು ದಯಮಾಡಿ ಸ್ಥಳಕ್ಕೆ ಬನ್ನಿ, ಈ ಸ್ಥಳವನ್ನ ಕಾಪಾಡಿ. ಇಲ್ಲ ಇನ್ನೊಂದು ಕುರುಹು ಅಂದ್ರೆ, ಆ ಕೊನೆಯ ದಿನದಲ್ಲಿ ಇಮ್ಮಡಿ ಪುಲಿಕೇಶಿ ಅವ್ರಿಗೆ ವಯಸ್ಸಾಗಿರುತ್ತೆ, ಆದ್ರೂ ಕೂಡ ಸಮಯದಲ್ಲಿ ನಿಂತ್ಕೊಳಕ್ ಆಗ್ದಿಲ್ಲ ಅನ್ನೋ ವಯಸ್ಸಲ್ಲೂ ಕೂಡ ಅವರು ಯುದ್ಧ ಮಾಡ್ತಾರೆ, ಪಲ್ಲವರು ಆಕ್ರಮಣ ಮಾಡ್ತಾರೆ. ಇಲ್ಲಿನ ಮಹಾಜನತೆ ಅವ್ರನ್ನ ಕಾಪಾಡ್ಕೊಂಬಂದು ಈ ಜಾಗದಲ್ಲಿ ಇಟ್ಕೊಂಡು ಇಲ್ಲೇ ಆಹಾರಗಳನ್ನ ಕೊಟ್ಟು ಇಲ್ಲಿ ಅವ್ರಿಗೆ ಔಷಧೋಪಚಾರಗಳನ್ನ ಮಾಡಿ ಅವ್ರನ್ನ ಕಾಪಾಡಿ ಅವ್ರ ಕೊನೆ ಆ ಉಸಿರು ಇಲ್ಲೇ ಎಲ್ಲೋ ಹೋಗಿದೆ ಅಂದ್ರೆ ಕೊನೆ ದಿನ ಇಲ್ಲೇ ಕಳೆದಿದ್ದಾರೆ. ನೋಡಿ, ಒಳಕಲ್ಲಿದೆ. ಇದೇ ರೀತಿ ನೋಡ್ಬೇಕು ಅಂದ್ರೆ ಇಲ್ಲಿ ಒಳಗಡೆ ತೋರಿಸ್ತೀನಿ. ಇನ್ನು ಗವಿ ಗವಿ ತರ ಇದೆ ಸ್ನೇಹಿತರೆ ಇಲ್ಲಿ. ಹಾ ಸುಮಾರಾಗೇನಿಲ್ಲ ಇದು ಜಾಗ ಇದು. ಹಾ ಇಲ್ಲೂ ಒಂದು ಒಳಕಲ್ಲಿದೆ. ಅಂದ್ರೆ ಇಲ್ಲಿ ವಾಸ ಇದ್ರು ಅಂತ. ಇಲ್ಲಿ ಯಾರಿದ್ರು? ಆ ಶಾಸನ ಹೇಳೋ ತರ ಇಮ್ಮಡಿ ಪುಲಿಕೇಶಿ ಅವರೇ ತಮ್ಮ ಕೊನೆ ದಿನಗಳನ್ನ ಇಲ್ಲಿ ಕಳೆದಿದ್ರಾ? ನೋಡಿ, ಇಲ್ಲೂ ಒಂದು ಒಳಕಲ್ಲಿದೆ. ಅದೇ ತರ ಬನ್ನಿ ನೋಡಿ, ಇಲ್ಲಿ ಪೇಂಟಿಂಗ್ಸ್ ನೋಡಿ, ಇಲ್ಲಿ ಇಲ್ಲೊಂದು ಪೇಂಟಿಂಗ್ಸ್ ಇದೆ, ಕೆಂಪು ಬಣ್ಣದಲ್ಲಿ ಪೇಂಟಿಂಗ್ಸ್ ಇದೆ. ಇಲ್ಲೊಂದು ಪೇಂಟಿಂಗ್ ಇದೆ ನೋಡಿ, ಇಲ್ಲಿ ಒಂದು ಪೇಂಟಿಂಗ್ ಇದೆ, ಇಲ್ಲಿ ಒಂಥರ ಕಮಲ ಚಿಹ್ನೆ ತರ ಇದೆ ನೋಡಿ, ರೆಡ್ ಕಲರ್ ಕಾಣಿಸ್ತಾ ಇದೆಯಾ? ಹಾ ಇಲ್ಲೆಲ್ಲ ನೋಡಿ, ಇಲ್ಲಿ ಹೌದು, ಇಲ್ಲಿ ಆರಾಮಾಗಿ ವಾಸ ಮಾಡ್ಬೋದು ಅಂತ ಜಾಗನೇ ನೋಡಿ. ಇಲ್ಲೆಲ್ಲ ಮುಳ್ಳು ಕಳ್ಳು ಬೆಳ್ಕೊಂಡ್ಬಿಟ್ಟಿದೆ. ಇದು ನ್ಯಾಚುರಲ್ ಕೇವ್, ಇದು ನೈಸರ್ಗಿಕವಾಗಿ ಆಗಿರುವಂತಹ ಗುಹೆ. ಅದೇ ತರ ಇಲ್ಲಿ ಒಳಗಡೆನೂ ಜಾಗ ಇದೆ, ಬಟ್ ಹೋಗಕ್ಕಾಗಲ್ಲ, ಭಯ ಏನಾದ್ರು ಇದ್ರೆ ಅಂತ. ಬಾವಲಿಗಳಿದಾವೆ,
ನೀನ್ ಹಿಂದೆ ಹೋಗ್ತೀನಿ, ನಾನು ಹಿಂದೆ ಬರ್ತೀನಿ.
ಲೈಟ್ ಕೊಡೋಣ ನೋಡಿ, ಇಲ್ಲೆಲ್ಲ ಹೋಗ್ಬೋದು. ಟಾರ್ಚ್ ಕೊಡಪ್ಪ. ಏ ಯಾರಿಲ್ಲ ತಾನೆ?
ನಾವು ಇಮ್ಮಡಿ ಪುಲಿಕೇಶಿ ಕಡೆಯವರು.
ಸರಿ, ನಾ ಹೋಗ್ತೀನಿ. ಸರಿ ಇಲ್ಲ.
ಬನ್ನಿ ಬನ್ನಿ ಬನ್ನಿ
ಹ್ಮ್.
ಬನ್ನಿ ಬ್ರದರ್.
ಇದು ಎಲ್ಲಿ ಹೋಗುತ್ತೆ ಇದು?
ಎಲ್ಲಿ ಗಂಟ ಹೋಗೋದು ಗೊತ್ತಿಲ್ಲ, ಒಟ್ಟಿನಲ್ಲಿ ಗುಹೆ ಇದೆ.
ದಾರಿ ಇದೆ ಇಲ್ಲಿ.
ಹಾ, ಮತ್ತೆ
ಇಷ್ಟ ಸೋಮ್ ಸಾಕು.
ಲೇ ತಗೋ.
ಅಲ್ಲ, ಇವ್ರು ಹೋಗೋದಾಡ್ರಿ ಇನ್ನು ಮತ್ತೆ ಎಲ್ಲಿ ತನ ಹಂಗ ಮುಂದೆ ಹೋಗೋದು ಬೇಡ.
ಪಾಪ ಹೋಗ್ತಿದೆ.
ಅಲ್ಲಿನ್ನೂ ಹೋಗ್ಬೋದಣ್ಣ, ನನ್ನ ಪ್ರಕಾರ ಹೋಗುತ್ತಲ್ಲಿ.
ದಕ್ಷಿಣ ಪದೇಶ್ವರ ಇಮ್ಮಡಿ ಪುಲಕೇಶ್ ಮಹಾರಾಜ್ ಕಿ, ಇಮ್ಮಡಿ ಪುಲಕೇಶ್ ಮಹಾರಾಜ್ ಕಿ, ಅಖಂಡ ಭಾರತವನ್ನಾಳಿದ ಇಮ್ಮಡಿ ಪುಲಕೇಶ್ ಮಹಾರಾಜ್ ಕಿ, ಇಮ್ಮಡಿ ಪುಲಕೇಶ್ ಮಹಾರಾಜ್ ಕಿ.
ಜೈ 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 ಜೈ. ಏನೋ ಇದೆಯಣ್ಣ?
ಇಟ್ಕೊಂಬ ಇಟ್ಕೊಂಬ ಇಲ್ಲ ಇಲ್ಲ.
ನಡ್ರಿ ನಡ್ರಿ,
ಹೋಗ್ಬೋದಾ?
ಟಾರ್ಚ್ ಹಿಡೀರಿ.
ನಾವು ಪಾವು ಇರೋದು ಗೊತ್ತಾಗಲ್ಲ ತಡಿ.
ಬೇಡ ಬಿಡಿ, ಸಾಕು ಮತ್ತೆ ಅಲ್ಲಿಗೆ.
ಇಲ್ಲ ಅಣ್ಣ, ನಡ್ರಿ ನಡ್ರಿ.
ಇಲ್ಲಿ ಬೆಡ್ ನಿಂತು ಹಚ್ತಾ ಇಲ್ಲ.
ಬೇಡ, ರಿಸ್ಕ್ ತೊಗೊಳಕ್ ಬೇಡ, ಬನ್ನಿ.
ಇಷ್ಟೆಲ್ಲ ಇದೆ ನೋಡಿ ಇಲ್ಲಿ ಒಳಗಡೆ.
ಹಾ,
ಹಾಂ ಹೇಳ.
ತುಂಬಾ ಒಳಗಡೆ ಇದೆ ಇನ್ನು.
ಹ್ಮ್ ಇದೆಲ್ಲ ಕಲ್ಲು ತುಂಬಿಕೊಂಡಿದೆ.
ನಡ್ರಿ ಹಂಗಾರ ಮುಂದ್ ನಡ್ರಿ. ಯಾವ ಬಂಗಿರಿ ಪಡಿ.
ಒಳಗಡೆ ಇದೆ ಅಣ್ಣ, ಬಟ್ ರಿಸ್ಕ್ ತಗೊಳ್ಳೋದು ಬೇಡ ಬಿಡಿ.
ರಿಸ್ಕ್ ಏನಿಲ್ಲ, ನಾವು ಇಮ್ಮಡಿ ಪುಲಕೇಶಿ ವಂಶಸ್ಥರು ಯಾವಾಗ್ಲೂ ಯಾವಾಗ್ಲೂ.
ಏ ವಂಶಸ್ಥರೇ ಅವನು, ಜಗತ್ ಅಖಂಡ ಭಾರತ ನಾಯರವ್ರು ನಮ್ಮ ಬದಾಮಿ ಸ್ವಚ್ಛ ಇಟ್ಕೊಳ್ಳೋರು.
ದಯವಿಟ್ಟು ಇಲ್ಲಿ ಬನ್ನಿ, ಇದನ್ನ ಆದಷ್ಟು ಸ್ವಚ್ಛ ಮಾಡುವಂತ ಪ್ರಯತ್ನ ಮಾಡೋಣ.
ನೋಡಿ ನೋಡೋಣ ಸ್ನೇಹಿತರೆ, ಇದು ನ್ಯಾಚುರಲ್ ಕೇವ್. ಇದು ಅಂದ್ರೆ ನೈಸರ್ಗಿಕವಾಗಿ ಆಗಿರೋದು, ಯಾವುದೇ ಮಾನವ ನಿರ್ಮಿತ ಕೇವ್ಗಳಲ್ಲ ಇವು.
ಇಲ್ಲಿ ತಗೋ ಅಣ್ಣ, ಇಲ್ಲಿ ತಗೋ ಈ ಕಡೆ. ನಾ ಎಲ್ಲ ಎಲ್ಲ ನಾ ಎಲ್ಲ ಲೈಟಿಂಗ್ ಹಿಡಿತೀನಿ, ಅಲ್ಲಿ ತಗೋರಿ ಎಲ್ಲ.
ಹಾ ನೋಡ್ರಿ, ಇಲ್ಲೆಲ್ಲ ಕಾಣಿಸ್ತಿದ್ದಿಲ್ಲ ಸ್ನೇಹಿತರೆ. ಹಾ ಸರಿಪಾ, ಬಂದ್ ನೋಡ್ರಿಪ್ಪ, ಇದು ನ್ಯಾಚುರಲ್ ಆಗಿ ಆಗಿರೋದು ಸ್ನೇಹಿತರೆ. ಈ ಜಾಗವನ್ನ ನಾವು ಕಾಪಾಡಬೇಕು, ಪೋಷಣೆ. ನೋಡಿ, ಆರಾಮಾಗಿ ಒಬ್ರು ಬೆಡ್ ತರ ಮಲ್ಗೋದು ಇಲ್ಲಿ, ಅಷ್ಟ್ ಚೆನ್ನಾಗಿದೆ ಜಾಗ. ಹಾ, ಇಲ್ಲೆಲ್ಲ ಓಡಾಡ್ತೀವಿ ನೋಡ್ರಿ, ಚೆನ್ನಾಗಿದೆ ಗೂಡು.
ಯಾರ ಮೊಬೈಲ್?
ನೀ ಸರಿಲೆ ಇಲ್ಲ, ಹೊರಗೆ ಕಾಣಿಸ್ತಾ
ಹೊರ ಕಾಣುತ್ತದು
ಈ ಕಡೆ ಹೋಗ್ಬೇಕಾ?
ಇಲ್ಲ ಇಲ್ಲ, ಇಲ್ಲಿ ಹೋಗ್ಬೇಕಂತ
ಇಲ್ಲ ಅಲ್ಲ.
ವರ್ಷ ಚೆನ್ನಾಗಿದ್ದಾಗ್ರಿ
ಸರಿ
ನೋಡಿ ಇಲ್ಲಿ ಕಮಲ ಇದೆ ಸರ್, ಇಲ್ಲಿ ಇಲ್ಲಿ ಕಮಲ ಕಾಣಿಸ್ತಿದ್ಯಾ?
ಒಳಗ್ ಸಂಧ್ಯಾಗಾಸಿ.
ಕಮಲ ಪುಷ್ಪದಂತೆ ಇಲ್ಲೊಂದಿದೆ ನೋಡಿ, ಇಲ್ಲಿ ಇಲ್ಲೂ ಇಲ್ಲ ಇದೆ.
ಸರ ನೀರು ಹೋಗ್ಲಿ ಸ್ವಲ್ಪ.
ನೀರ್ ಹಾಕ್ರಿ ಪುಷಿಲಿ.
ಕೇಳಿ, ಹುಷಾರಾಗಿ ಇಳ್ಸ್ಕೊಡ್ರಿ.
ಹಾ
ಬಿಡ, ಸಾಕು ಬಿಡ, ಸಾಕು.
ಸಾಕ್ ಬಿಡ್ರಿ, ಕಾಣಿಸುತ್ತೆ, ಕಲ್ಲ ಕಾಣಿಸುತ್ತೆ, ಕಮಲ ಪುಷ್ಪ ತರ ಎಲ್ಲ ಕಾಣ. ಅಲ್ಲೇ ಇದೆಯಾ?
ಈ ಕಡೆ ಯಾವ ದಾರಿ ಇದೆ ಇಲ್ಲಿ?
ಇಲ್ಲೆಲ್ಲ ಚಿತ್ರ ನೋಡಿ ಹೇಳಿ.
ಹಾ ಸರ್,
ಇವನ್ನೆಲ್ಲ ತಗೋರಿ, ನಾವು ಹಿಂಗ ಹೋಗುದು.
ಇವೆಲ್ಲ ಇಲ್ಲೊಂದು ಕಮಲ ತರ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ಕನ್ನಡ ಸ್ವಯಂ ಸೇವಕರು ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಈ ಜಾಗದ ಸುತ್ತಮುತ್ತ ಸ್ವಚ್ಛತೆ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಅಣ್ಣ, ಇನ್ನೊಮ್ಮೆ ಇವು ಶಾಸನ ಓದು.
ನಮ್ಮ ಎಲ್ಲಾ ಸ್ಥಳೀಯರಿದ್ದಾರೆ, ಎಲ್ಲ ಯುವಕರಿದ್ದಾರೆ, ಎಲ್ಲಾ ಕಾಲೇಜವರು, ಸ್ಕೂಲ್ನವರು, ಎನ್ ಎಸ್ ಎಸ್ ಟೀಮ್ಗಳನ್ನ, ವಾಲಂಟಿಯರ್ಸ್ ನ ಕರ್ಕೊಂಬಂದು ಒಂದು ದಿನಾಂಕವನ್ನ ನಾವು ನಿಮ್ಗೆ ತಿಳಿಸ್ತೀವಿ. ಆ ದಿನಾಂಕದಂದು ಎಲ್ರೂ ಬನ್ನಿ, ಸ್ವಚ್ಛತೆ ಕಾರ್ಯಕ್ರಮ ಮಾಡೋಣ. ಗೌರ್ಮೆಂಟ್ ಸತ್ತೋಗಿರ್ಬೋದು, ಪುರಾತತ್ವ ಇಲಾಖೆ ಸತ್ತೋಗಿರ್ಬೋದು, ಸ್ಥಳೀಯ ಸರ್ಕಾರಗಳು ಸತ್ತೋಗಿರ್ಬೋದು, ಕನ್ನಡಿಗರು ನಾವು ಸತ್ತಿಲ್ಲ.
ನಾವು ನಮ್ಮ ಕೈಲಾದಂತಹ ಒಂದು ಸೇವೆಗಳನ್ನ ಮಾಡೋಣ. ದಯಮಾಡಿ ದಿನಾಂಕಗಳನ್ನ ಅತಿ ಶೀಘ್ರದಲ್ಲೇ ನಿಮ್ಗೆ ಸ್ಥಳೀಯರ ಸಹಕಾರದಿಂದ ತಿಳಿಸ್ತೀವಿ. ನಾವೆಲ್ಲರೂ ಸೇರ್ಕೊಂಡು ಏನ್ ಸರ್, ಹಾ ಈ ಸ್ಥಳವನ್ನ ನಾವು ಸ್ವಚ್ಛತೆ ಮಾಡೋಣ, ಜನಗಳಿಗೆ ಬರಕ್ಕೆ ಒಂದು ದಾರಿ ಮಾಡ್ಕೊಡೋಣ. ಜನಗಳು ಬರ್ಲಿ, ಈ ಶಾಸನಗಳನ್ನ ನೋಡ್ಲಿ, ಆ ನೀವು ಖುಷಿ ಪಡಿ, ನಿಮ್ ಮಕ್ಳಿಗೂ ತಿಳಿಸಿ. ಆ ಎಲ್ರಿಗೂ ಒಳ್ಳೇದಾಗ್ಲಿ. ಆ ಜೈ ಇಮ್ಮಡಿ ಪುಲಿಕೇಶಿ, ಜೈ ಭುವನೇಶ್ವರಿ,
ಜೈ ಇಮ್ಮಡಿ ಪುಲಕೇಶಿ.
ಜೈ ಇಮ್ಮಡಿ ಪುಲಿಕೇಶಿ. ಕರ್ನಾಟಕದ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿ ಮಹಾರಾಜರಿಗೆ, ಅಖಂಡ ಭಾರತ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿ ಮಹಾರಾಜರಿಗೆ.
ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿ ಮಹಾರಾಜ್ ಕಿ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿ ಮಹಾರಾಜ್ ಕಿ.